ಹೆಲ್ಮೆಟ್ ಇಲ್ಲದಿದ್ರೆ ನಿಮ್ಮ ಬೈಕ್ ಸ್ಟಾರ್ಟ್ ಆಗೋದೇ ಇಲ್ಲ. ಹೀಗೊಂದು ತಂತ್ರಾಂಶವನ್ನ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ವಿಜ್ಞಾನಿಗಳ ತಂಡ ತಯಾರು ಮಾಡಿದೆ. ಹೌದು, ಶಿರಸಿಯ ಅಕ್ಷಯ್ ಮಾಶಲ್ಕರ್ ಹಾಗೂ ಆದರ್ಶ ದೇವಾಡಿಗ ಅವರ ತಂಡ ಈ ತಂತ್ರಾಂಶ ತಯಾರಿಸಿದ್ದಾರೆ. ಉಡುಪಿಯಲ್ಲಿ ಎಕ್ಸ್ಫೈರ್ ಮೈಂಡ್ಸ್ ಎಂಬ ವಿಜ್ಞಾನ ಆವಿಷ್ಕಾರಗಳ ಸ್ಟಾರ್ಟ್ಅಪ್ ಸಂಸ್ಥೆ ಈ ರೀತಿ ಪ್ರಯೋಗ ಮಾಡಿದೆ. ಎಲೆಕ್ಟ್ರಿಕ್ ಸ್ಕೂಟರ್ಗಳು ಹಾಗೂ ನಗರ ವ್ಯಾಪ್ತಿಯ ವಾಹನ ಸಂಚಾರದಲ್ಲಿ ಆಗುವ ನಿಯಮ ಪಾಲನೆಯ ಉಲ್ಲಂಘನೆ ತಪ್ಪಿಸಲು, ಅಪಘಾತ ತಪ್ಪಿಸಲು ಈ ರೀತಿ ಮಾಡಿದ್ದಾರೆ.
ಇವಳು ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕೆ ಗಾಡಿ ಸ್ಟಾರ್ಟ್ ಆಗೋದಿಲ್ಲ. ಅದನ್ನು ಈ ಸೆನ್ಸರ್ ಕೊಡುತ್ತೆ ಮತ್ತು ಗಾಡಿ ಕೂಡ ಸ್ಟಾರ್ಟ್ ಆಗೋದಿಲ್ಲ. ಈಗ ನೀವು ನೋಡ್ಬೋದು, ಈ ಹುಡುಗಿ ಹೆಲ್ಮೆಟ್ ಹಾಕ್ಕೊಂಡಿದ್ದಾಳೆ. ಅದು ಫೇಸ್ ಕ್ಯಾಮ್ರಾ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಹೆಲ್ಮೆಟ್ ಹಾಕೊಂಡ ತಕ್ಷಣ ಇಲ್ಲಿ ಪ್ಯಾನ್ ತಿರ್ಗೋಕೆ ಶುರು ಆಯಿತು. ಅಂದರೆ ಗಾಡಿ ಸ್ಟಾರ್ಟ್ ಆಗಿದೆ ಅನ್ನೋದು ಒಂದು ಸಿಂಬಲ್ ಅದು.
ಕೇವಲ ಎರಡು ಸಾವಿರ ರೂಪಾಯಿಯಲ್ಲಿ ಇದನ್ನ ತಯಾರಿಸಲಾಗಿದೆ. ಎಲೆಕ್ಟ್ರಿಕ್ ಸ್ಕೂಟರ್ನ ಮುಂಭಾಗದಲ್ಲಿ ಇರುವ ಎಲ್ಇಡಿ ಸ್ಕ್ರೀನ್ಗೆ ಈ ತಂತ್ರಾಂಶ ಅಳವಡಿಸಬೇಕು. ಹೆಲ್ಮೆಟ್ ಹಾಕಿದ್ದನ್ನ ಡಿಟೆಕ್ಟ್ ಮಾಡುವ ಈ ಸಾಧನ ಹೆಲ್ಮೆಟ್ ಹಾಕದೇ ಇದ್ದರೆ ಸುತಾರಾಂ ಗಾಡಿ ಆನ್ ಆಗೋದಿಲ್ಲ. ಏನೇ ಮಾಡಿದ್ರೂ ಗಾಡಿ ಆನ್ ಆಗದೇ ಇದ್ದಾಗ ನೀವು ಹೆಲ್ಮೆಟ್ ಬಳಸಲೇಬೇಕಾಗತ್ತೆ. ಇದರಿಂದಾಗಿ ಮುಂಬರುವ ದಿನಗಳಲ್ಲಿ ಅತಿ ಹೆಚ್ಚು ಅಪಘಾತಗಳನ್ನು ತಡೆಯಬಹುದು.
ಇದೊಂದು ಕಂಪ್ಯೂಟರ್ ವಿಷನ್ ಬೇಸ್ಡ್ ಸಿಸ್ಟಮ್. ಇದರಲ್ಲಿ ಒಂದು ಕ್ಯಾಮ್ರಾ ಇರುತ್ತೆ. ಅದೇನು ಮಾಡುತ್ತೆ ಅಂದರೆ, ಬೈಕ್ ರೈಡರ್ ಹೆಲ್ಮೆಟ್ ಹಾಕಿದಾನೋ ಇಲ್ವೋ ಅನ್ನೋದನ್ನು ಅದು ಟೆಸ್ಟ್ ಮಾಡುತ್ತೆ. ಇಫ್ ಅವನು ಹೆಲ್ಮೆಟ್ ಹಾಕಿದಾನೆ ಅಂದರೆ ಮಾತ್ರ ಬೈಕನ್ನು ಇದು ಸ್ಟಾರ್ಟ್ ಮಾಡುತ್ತೆ, ಇಲ್ಲಾಂದರೆ ಬೈಕ್ ಸ್ಟಾರ್ಟ್ ಆಗೋದೇ ಇಲ್ಲ. ಇದರಿಂದಾಗಿ ಎಲ್ಲರೂ ಆಟೋಮೆಟಿಕ್ಲಿ ಹೆಲ್ಮೆಟ್ ಹಾಕಲೇಬೇಕಾಗತ್ತೆ. ಇದರಿಂದಾಗಿ ಬ ಅಪಘಾತಗಳಲ್ಲಾಗೋ ಹಾನಿಯನ್ನು ನಾವು ಕಡಿಮೆ ಮಾಡ್ಬೋದು. ರೋಡ್ ಸೇಫ್ಟಿ ಬಗ್ಗೆ ಎಲ್ಲರಲ್ಲೂ ಜಾಗೃತಿ ಮೂಡಿಸ್ಬೋದು. ಇದೊಂದು ಕಡಿಮೆ ವೆಚ್ಚದ ಸಿಸ್ಟಮ್.
ಈ ಪ್ಯಾನೆಲ್ ಅಲ್ಲಿ ಎರಡು ರೀತಿಯ ಲೈಟ್ ಇದ್ದು, ಫೇಸ್ ಕ್ಯಾಮ್ ಮೂಲಕ ತಲೆಯ ಮೇಲೆ ಹೆಲ್ಮೆಟ್ ಇದೆಯೋ ಇಲ್ಲವೋ ಎಂಬುದನ್ನು ಗುರುತಿಸಲು ಪ್ರೋಗ್ರಾಮಿಂಗ್ ಮಾಡಲಾಗಿದೆ. ಅದರ ಪ್ರಕಾರ ಹೆಲ್ಮೆಟ್ ಇದ್ದರೆ ಚಕ್ರ ತಿರುಗುತ್ತದೆ, ಇಲ್ಲದಿದ್ದರೆ ಇಗ್ನಿಷನ್ ಆಫ್ ಎಂಬಲ್ಲಿ ಸಿಂಬಾಲಿಕ್ ಆಗಿ ಗಾಡಿ ಬಂದ್ ಆಗುತ್ತದೆ. ಇದು ಕೇವಲ ಐದು ಸೆಕೆಂಡಲ್ಲಿ ಇದನ್ನೆಲ್ಲ ಮಾಡುತ್ತದೆ. ಹೀಗಾಗಿ ಬೈಕ್ ಏರಿದ ತಕ್ಷಣ ಹೆಲ್ಮೆಟ್ ಹಾಕಲೇಬೇಕು ಎನ್ನುವ ಅನಿವಾರ್ಯತೆ ಜನರಿಗೆ ಬರಲಿದೆ. ಮುಂಬರುವ ದಿನಗಳಲ್ಲಿ ಇದು ಮಹತ್ತರ ಪ್ರಾಜೆಕ್ಟ್ ಆಗಲಿದ್ದು, ಪ್ರತಿ ಗಾಡಿಗೂ ಈ ರೀತಿ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಸಿದರೆ ಆಗುವ ಅಪಘಾತ ತಪ್ಪಿಸಬಹುದು. ಎಕ್ಸ್ಫೈರ್ ಮೈಂಡಸ್ನ ಎಕ್ಸಲೆನ್ಸ್ಗೆ ಎಲ್ಲರೂ ಮೆಚ್ಚಿದ್ದಾರೆ.